ಕೆಲವೊಂದು ಇಮಿಡಿಯೇಟ್ ಕ್ಲೋಸ್ ಮಾಡೋಕ್ಕಾಗಲಿಲ್ಲ, ರಿಜಿಸ್ಟರ್ ಮಾಡಿದ್ದೀವಿ. ರಿಜಿಸ್ಟರ್ ಮಾಡಾದಮೇಲೆ ಅಲ್ಲಿ ನಾವು ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀವಿ. ಕೆಲವೊಂದು ಅಲ್ಲೇ ತತ್ಕಾಲ ರಿಲೀಫ್ ಏನಾಗಬೇಕು ಅದೆಲ್ಲ ಅಲ್ಲೇ ಕೊಟ್ಟಿದ್ದೀವಿ ನಾವು.
ಅಲ್ಲ ಸರ್.
ಮೊದಲನೇ ದಿನ ಫಸ್ಟ್ ಬಂದ ತಕ್ಷಣ ನಾವು ಇಲ್ಲಿ ಬ್ಯಾಗ್ ಬಿಸಾಕ್ಬಿಟ್ಟು ಈ ಕಲಬುರಗಿ ನಗರದ ಬಹುಮನಿ ಕೋಟೆ ಸುತ್ತಮುತ್ತ ರೌಂಡ್ ಹಾಕಿದ್ವಿ. ಅಲ್ಲಿ ನಾವು ಅಲ್ಲಿರುವಂಥ ಬೆಳೆದ ಗಿಡಗಂಟೆಗಳೆಲ್ಲ ನೋಡಿ ಅಲ್ಲಿ ಸಂಬಂಧಪಟ್ಟ ಅಲ್ಲೇ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ದೀನಿ. ಅವ್ರು ಯಾವಾಗ ಮಾಡ್ತಾರೆ ನೋಡೋಣ. ಅವ್ರು ಮಾಡಿಲ್ಲ ನಾನು ಕೇಸ್ ರಿಜಿಸ್ಟರ್ ಸುಮೋಟೋ ಮಾಡ್ತೀನಿ. ಆಮೇಲೆ ಬಸ್ ಡಿಪೋ ಇಂದಿರಾನಗರ ಎರಡನೇ ಪ್ಲೇಸ್ಗೆ ಅಲ್ಲಿ ಹೋದ್ವಿ ನಾವು. ಅಲ್ಲಿ ಕಸದ ರಾಶಿ ಒಲೆ ಆಯುಕ್ತರು ಬಂದಿದ್ದರು. ಅವರೆಲ್ಲ ಬಂದು ಅವರಲ್ಲೇ ಕ್ಲೀನ್ ಮಾಡಬೇಕು ಅಂತ ಹೇಳಿ ಬೆಳಗ್ಗೆ ಹೇಳಿ ಬಂದೆ. ಸಾಯಂಕಾಲ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿ 30,000 ಫೈನು ಹಾಕಿದ್ದಾರೆ ಅವರು. ಅದಾದಮೇಲೆ ಈ ಕಲಬುರಗಿ ನಗರದ ಬೋವಿ ಗಲ್ಲಿ ಮತ್ತು ವಡ್ರ ಗಲ್ಲಿಗೆ ಹೋಗಿದ್ದೀವಿ. ಅಲ್ಲಿ ಅಕ್ಕಪಕ್ಕದೆಲ್ಲ ಕಸದ ರಾಶಿ, ಸರ್ಕಾರಿ ಪ್ರಾಥಮಿಕ ಶಾಲೆ ಹತ್ರ ನೀರಿನ ಘಟಕ ನೀಡಿದಾಗ ಅಲ್ಲೆಲ್ಲ ಹಂದಿಗಳಿದ್ದು ಅದನ್ನು ಸ್ವಚ್ಛತೆ ಮಾಡಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿ ಸೂಚಿಸಲಾಯಿತು. ಅದಾದ ನಂತರ ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಶೌಚಾಲಯ ಹತ್ರ ಆ ಬಸ್ಗಳಲ್ಲಿ ಕಸ ಗೊತ್ತಾಯಿತು. ಅಲ್ಲೇ ಅವ್ರನ್ನೆಲ್ಲ ಕರೆಸಿ, DC ಅವ್ರನ್ನೆಲ್ಲ ಕರೆಸಿ ಅಲ್ಲೇ ಅವ್ರಿಗೆ ಕ್ರಮ ತಗೋಬೇಕು ಅಂತ ಹೇಳಿ ಸೂಚಿಸಿದ್ದೀನಿ. ಅದೇ ದಿವಸ ಐದನೇ ಕೆಲಸ ಆಗಿ ಕಲಬುರಗಿ ನಗರದ ಸೂಪರ್ ಮಾರ್ಕೆಟ್ ಭೇಟಿ ಕೊಟ್ಟಾಗ ಅಲ್ಲಿ ಮಾರ್ಕೆಟೆಲ್ಲ ಅಂಗಡಿ ಒಳಗಡೆ ಹೋಗಿದ್ವಿ. ಒಳಗಡೆ ನಾವು ಅಲ್ಲೇ ಗಲೀಜು ಅಲ್ಲೇ ಎಲ್ಲ ಅವ್ರಿಗೆಲ್ಲ ಹೇಳಿ ಅದೆಲ್ಲ ಮಾಡಿದ 30,000 ರೂಪಾಯಿ ಕಾಸ್ಟ್ ಹಾಕಿ ಅದನ್ನು ಕ್ಲೀನ್ ಮಾಡಿದ್ದಾರೆ. ಆರನೇದಾಗಿ ಮೊದಲನೇ ದಿವಸ ನಮ್ಮ ಕೆಲಸ ಅದು ನಮ್ಮ ಇಲ್ಲಿ ಅಹವಾಲು ಜೊತೆಗೆ ಇದು ಎಕ್ಸ್ಟ್ರಾ ಮಾಡಿರೋದು ಬೆಳಗ್ಗೆ ಅದು 10 ಗಂಟೆ ಒಳಗಡೆ. ಮತ್ತು ಆಮೇಲೆ ಮಹಿಳಾ ಪಾಲಿಟೆಕ್ನಿಕ್ ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿಗಳು ಸಂವಾದ ಮಾಡಿದ್ವಿ. ಅಲ್ಲಿ ಏನೇನು ಪ್ರಾಬ್ಲಮ್ ಇದೆ, ಮಕ್ಕಳಿಗೆ ಊಟ ಏನು ಕೊಡ್ತಾ ಇದ್ದಾರೆ, ಏನು ಕೊಡ್ತಾ ಇಲ್ಲ ಅದನ್ನು ಚೆಕ್ ಮಾಡ್ಕೊಂಡು ಬಂದ್ವಿ. ಅದು ಮೊದಲನೇ ದಿವಸ ಅದು.